ನಮಸ್ಕಾರ. ಇತ್ತೀಚೆಗೆ ತಮಿಳುನಾಡಿನ ಸಾಯಿ ವಿಶ್ವವಿದ್ಯಾಲಯದಿಂದ ಡಿಲಿಟ್ ಪದವಿಯನ್ನು ಪಡೆದಂತಹ, ದೇಶ ವಿದೇಶಗಳಲ್ಲಿ ನ್ಯಾಯಮೂರ್ತಿಯಾಗಿ ಹೆಸರು ಮಾಡಿರುವಂತಹ ಬಿ ಎನ್ ಶ್ರೀಕೃಷ್ಣ ಅವರ ಒಂದು ಭೇಟಿಗಾಗಿ ನಾವಿವತ್ತು ಅವರ ಮನೆಗೆ ಬಂದಿದ್ದೇವೆ. ನಮಸ್ಕಾರ ಸರ್.
ನಮಸ್ಕಾರ.
ಬಹಳ ಮುಂಬೈ ತುಳು ಕನ್ನಡಿಗರ ಪರವಾಗಿ ಹಾರ್ದಿಕವಾಗಿ ತಮ್ಮನ್ನು ಅಭಿನಂದಿಸ್ತೇನೆ. ಇದು ಬಹಳ ಅಭಿಮಾನ ಪಡುವಂತಹ ಸಂಗತಿ. ಮುಂಬೈ ಹೈಕೋರ್ಟಿನ ನ್ಯಾಯಾಧೀಶರಾಗಿ, ಕೇರಳ ಹೈ ಮುಖ್ಯ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿ, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿ, ಭಾರತ ಸರ್ಕಾರದ ಅನೇಕ ಆಯೋಗಗಳ ಅಧ್ಯಕ್ಷರಾಗಿ, ಮಾತುಕೃತಿಗಳ ಮುಖಾಂತರವಾಗಿ ನಾಡಿನ ಜನಮನವನ್ನ ಸೆಳೆದಂತಹ, ತಿದ್ದಿದಂತಹ ಕೀರ್ತಿ ತಮಗೆ ಸಲ್ಲುತ್ತೆ. ಈ ಸಾಯಿ ವಿಶ್ವವಿದ್ಯಾಲಯ ತಮಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿರುವುದು ಅಭಿಮಾನದ ಸಂಗತಿ. ಈ ಹೊತ್ತು ತಮಗೆ ಏನು ಅನಿಸ್ತಾ ಇದೆ?
ಏನು ಮೊದಲಿದ್ದ ಹಾಗೆ ನಾನು ಹಿಂದೆ ವಕೀಲನಾಗಿದ್ದಾಗ ಒಂದ್ಸರ್ತಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೆ. ಈಗ ಅದು ಫೆಬ್ರವರಿ ತಿಂಗಳಲ್ಲಿ ಸಾವಿರದ ಒಂಬೈನೂರ ತೊಂಬತ್ತು. ಅಲ್ಲಿಂದ ಹಿಂದೆ ಬಂದಾಗ ನನ್ನ ಟೇಬಲ್ ಮೇಲೆ ಒಂದು ಚೀಟಿ ಇತ್ತು, ಅವರ ಮುಖ್ಯ ನ್ಯಾಯಾಧೀಶರ ಸೆಕ್ರೆಟರಿ ಇದ್ದ. ಅದು ಅವರನ್ನ ಖಂಡಿತ ಅರ್ಜೆಂಟಾಗಿ ನೋಡಬೇಕು, ಏನಾಗಿರ್ಬೋದು, ಏನೋ ಕೆಲಸ ಇರ್ಬೋದು, ಹೋಗಿ ನೋಡಿದೆ. ಅವ್ರು ಹೇಳ್ತಾರೆ ಕೂತ್ಕೊಂಡು ಕೂತ್ಕೊಳ್ಳಿ ಶ್ರೀಕೃಷ್ಣ, ನೀವು ನಮ್ಮ ಹೈಕೋರ್ಟ್ನಲ್ಲಿ ನ್ಯಾಯಾಧೀಶ ಆಗಬೇಕು ಅಂತ ನಾವು ತೀರ್ಮಾನಿಸಿದ್ದೇವೆ. ನನ್ನ ಮುಖದಿಂದ ಉದ್ಗಾರ ಬಂತು, of all the person why me chief, ಯಾರು ಎಲ್ಲ ಇಷ್ಟು ಜನ ಇರ್ಬೇಕು, ನನ್ನೇನು ಯಾಕೆ ಹಿಡ್ಕೊಂಡು ಹೋಗಿದ್ದೀನಿ? ಹಾಗೆ ಈಗ ಇದು ಕೂಡ ಅವ್ರು ಯಾವ ರೀತಿಯಲ್ಲಿ ಅವರು ಕಣ್ಣು ಅನ ಅದೇ ಅಯಾಚಿತವಾಗಿ ಬಂದದ್ದು, ನಮಗೇನಾದರೂ ಇರ್ಬೇಕಂತ ಇರಲಿಲ್ಲ.
ಬಯಸದೆ ಬಂದ ಭಾಗ್ಯ. ಓಹೋ,
ಏನೋ ಭಗವಂತ ಹೇಳಿ ಅನ್ಕೊಳ್ಬೇಕು, ಏನೋ ಅವ್ರಿಗೇನು ಬುದ್ಧಿ ಕೊಟ್ಟಿರ್ಬೇಕು, ಇವನು ಈ ಮನುಷ್ಯನಿಗೆ ಒಂದು ಕೊಟ್ಬಿಡು, ಕೊಟ್ಕೊಳ್ಳಕ್ಕೆ ಹೋಗ್ಬಾರ್ದು. ಅದರಿಂದ ಅದೇನು ಅದು ವಿಶೇಷ ಅಂತ ಅನ್ನಿಸ್ತಿಲ್ಲ. ಆ ಜನಗಳು ನಾನು ಮಾಡೋ ಕೆಲಸ ನಾನು ಮಾಡ್ತಾನೆ ಇದ್ದೆ, ಮಾಡಿದ್ದೇನೆ ಹಿಂದೆ, ಮುಂದೆ ಮಾಡ್ತೇನೆ. ಜನಗಳು ಅದನ್ನ ವಿಶೇಷವಾಗಿ ಅಭಿಮಾನ ಪಟ್ಟು ಇದು ಗೌರವಕ್ಕೆ ಅರ್ಹತೆ ಆದದ್ದು ಅಂತಂದ್ರೆ ಸರಿ, ಬಹಳ ಸಂತೋಷ.
ಒಬ್ಬ ನ್ಯಾಯಾಧೀಶನಾಗಿ ನೀವು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದವರು. ಭಾರತ ಸರ್ಕಾರದ ವಿವಿಧ ಆಯೋಗಗಳಲ್ಲಿ, ಅದು ವೇತನ ಆಯೋಗ ಆಗಿರ್ಬೋದು, ತೆಲಂಗಾಣ ರಾಜ್ಯ ರಚನೆಯ ಆಯೋಗ ಆಗಿರ್ಬೋದು, ಸೈಬರ್ ಸೆಕ್ಯೂರಿಟಿಯ ಹಿನ್ನೆಲೆಯಲ್ಲಿ ಇರ್ಬೋದು, ಈ ಎಲ್ಲ ಕೆಲಸಗಳನ್ನ ಮಾಡಿದಾಗ ಒಬ್ಬ ನಿಮ್ಗೇನ್ ಅನಿಸ್ತಾ ಇದೆ ಈ ಹೊತ್ತು, ಈ ಎಂಬತ್ನಾಲ್ಕರ ಪ್ರಾಯದಲ್ಲಿ ಒಬ್ಬ ಈ ಕೆಲಸಕ್ಕೆ ನಾನು ನ್ಯಾಯ ಸಲ್ಲಿಸಿದ್ದೀನಿ ಅಂತ ಅನಿಸ್ತಾ ಇದೆ? ಅತ್ಯಂತ ಶಿಸ್ತಿಗೆ ನೀವು ಹೆಸರಾದವರು.
ಆ ಜನಗಳಿಗೆ ಅವರ ವಿಷಯದಲ್ಲಿ ಗೌರವ ಇದೆ ಅಂತ ಅದು ಒಂದು ಖಚಿತವಾಯಿತು. ಯಾಕಂದ್ರೆ ಹಿಂದೆ ಮಾಡಿದ್ದು ನಾವು ಮಾಡ್ತಾ ಇರೋದು ಹೋಗೋದು, ಅದರಲ್ಲಿ ಕೆಲವರು ಅದನ್ನ ನಿಂದಿಸ್ತಾರೆ, ಕೆಲವರು ಹೊಗಳ್ತಾರೆ, ಅದನ್ನು ನಮಗೇನು ವ್ಯತ್ಯಾಸ ಆಗುದಿಲ್ಲ. ಇದು ವಿಶೇಷವಾಗಿ ಜನಗಳು ಅಂದ್ರೆ ವಿಶ್ವವಿದ್ಯಾಲಯದ ಮಾರ್ಫತ್ತಾಗಿ ಅವರು ಈ ಗೌರವ ಪದವಿಯನ್ನು ಕೊಡ್ತಾ ಇದ್ದೀವಿ ಅಂತ ನನಗೆ ಬಹಳ ಸಂತೋಷ.
ಗುರುತಿಸಿ ಗೌರವಿಸಿರುವುದು ನಿಜವಾಗಿ.
ಹೌದು, ಅವ್ರು ಮಾಡಿದ್ರೆ ನಮಗೆ ಬಹಳ ಸಂತೋಷ, ಧನ್ಯವಾದಗಳು ಅಂತ ಏನೇನು ಹೇಳಕ್ಕಾಗುತ್ತೆ.
ಈ ನ್ಯಾಯಾಲಯ ವ್ಯವಸ್ಥೆಯಲ್ಲಿ, ಈ ಕಾನೂನು ವ್ಯವಸ್ಥೆಯಲ್ಲಿ ಇದ್ದುಕೊಂಡು ಈ ವಿಶೇಷವಾದಂತಹ ವ್ಯಾಪಕವಾದಂತಹ ಓದು ಅಧ್ಯಯನ ಹೇಗೆ ಸಾಧ್ಯ ಆಯಿತು? ಇದು ನನಗೆ ಬಹಳ ಅಚ್ಚರಿ ಪಡುವಂತಹ. ಅದು ಶಂಕರ ಸಂಹಿತೆ ಇರಬಹುದು, ಶಂಕರ ಶಂಕರ ಭಗವತ್ಪಾದರ ಕುರಿತಿರಬಹುದು, ಅಷ್ಟೇ ಅಲ್ಲ, ಈ ತತ್ವಶಾಸ್ತ್ರ, ಸೌಂದರ್ಯಶಾಸ್ತ್ರ, ಆ ಹತ್ತಾರು ಭಾಷೆಗಳಲ್ಲಿ ಹಿಡಿತ, ಈ ತರದ ವಿಜ್ಞಾನ ಜ್ಞಾನಂ ವಿಜ್ಞಾನ ಸಹಿತಂ ಎನ್ನುವಂಥದ್ದು ಇರ್ಬೋದು. ನೀವು ವಿಜ್ಞಾನವನ್ನು ಬಿ ಎಸ್ ಸಿ ಪದವಿಯನ್ನು ಪಡೆದವರು, ಕಾನೂನು ಪದವಿಯನ್ನು ಪಡೆದವರು. ಹೀಗೆ ಹೇಗೆ ಇದು ಆಶ್ಚರ್ಯ. ಒಬ್ಬ ನಮ್ಮಲ್ಲೊಬ್ಬ ಕವಿ ಹೇಳ್ತಾನೆ, ಏನೇನೋ ಓದಿನ ಪರಿ ಲೇಸು ಲೇಸು ಅಂತ. ಇದು ಹೇಗೆ ಓದಿನಲ್ಲಿ ವ್ಯಾಪಕವಾದಂತಹ ಒಂದು ಅಭಿರುಚಿ. ಸಂಸ್ಕೃತದಲ್ಲಿ ನೀವು ಸ್ನಾತಕೋತ್ತರ ಪದವಿಯನ್ನು ಪಡೆದವರು, ಅನಂತರ ಬೇರೆ ಬೇರೆ ಭಾಷೆಗಳನ್ನು, ಅದು ಉರ್ದು ಆಗಿರಬಹುದು, ಹೋಗ್ತಾನೆ ಅನೇಕ ಭಾಷೆಗಳಲ್ಲಿ.
ನಾನು ಮೊನ್ನೆ ಹೇಳಿದ್ನಲ್ಲ ಹಾಗೆ, ಕೆಲವಂ ಬಲ್ಲವರಿಂದ ಕಲಿತು, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಶಾಸ್ತ್ರಗಳನ್ನು ಓದುತ್ತಂ ಸರ್ವಜ್ಞನಪ್ಪಂ. ನಾನು ಸರ್ವಜ್ಞ ಅಂತ ಹೇಳ್ಕೊಳ್ಳೋದಿಲ್ಲ, ಅದೇ ಅದು ಮಾಡಿದ್ದೀನಿ ನಾನು. ಜನಗಳು ಯಾವುದೋ ಒಂದು ವಿಷಯದಲ್ಲಿ ಮಾತಾಡಿದ್ರೆ ಅವ್ರಿಗೆ ಮಾತು ಕೇಳಿದ್ರೆ ನನಗೆ ಅಭಿಪ್ರಾಯ, ಅದರಿಂದ ಏನೋ ಕಲಿಯೋದಿದೆಯಾ ವಿಶೇಷವಾಗಿ? ಕನ್ನಡ ಆಗ್ಬೋದು, ಇಂಗ್ಲೀಷ್ ಆಗ್ಬೋದು, ಮರಾಠಿ, ಗುಜರಾತಿ, ಯಾವುದೋ ಭಾಷೆ ಆಗಲಿ, ಅಥವಾ ವಿಜ್ಞಾನಕ್ಕೆ ಸಂಬಂಧಿತ ಏನೋ ಒಂದು ಲೇಖ ಇರ್ಬೋದು, ವಿಜ್ಞಾನಕ್ಕೆ ಸಂಬಂಧಿತ ವಿಚಾರಗೋಷ್ಠಿ ಇರ್ಬೋದು. ಹೌದು, ಏನು ಹೇಳ್ತಾರಪ್ಪ ಇವರು, ವಿಷಯ ಏನು ಹೇಳ್ತಾರೆ ಅದನ್ನು ಕೇಳ್ಕೊಳ್ಳೋದು, ಅದು ಮನಸ್ಸು. ಅದರ ವಿಷಯವಾಗಿ ಹೆಚ್ಚು ಕುತೂಹಲ ಇದ್ರೆ ಅದನ್ನ ಇನ್ನೂ ಓದಬೇಕಂತ ಅನ್ಸಿದ್ರೆ ಓದಕ್ಕೆ ಈಗ ಏನಾಗಿದೆ, ಹೆಚ್ಚಾಗಿ ಅನುಕೂಲ ಇದೆ.
ನಿಜ.
ಇಂಟರ್ನೆಟ್ ಇತ್ಯಾದಿ ಬಂದ ಮೇಲೆ ಮೊದಲನಾಗೆ ನಮಗೆ ವ್ಯಾಪ್ತಿ ಕಡಿಮೆ ಆಗಿದೆ. ಮೊದಲನಾದ್ರೆ ಇದು ಲೈಬ್ರರಿಗೆ ಹೋಗಿ ಅಲ್ಲಿ ಕೂತ್ಕೊಂಡು ಹುತ್ತಾರು ಹುಡುಕು, ಅದರಲ್ಲೇ ಕಾಲ ವ್ಯಯ ಆಗ್ತಾ ಇತ್ತು. ಈಗ ಅದಿಲ್ಲ, ಕೂತಲ್ಲೇ ಒಂದು ಕಂಪ್ಯೂಟರ್ ಕೂತ್ಕೊಂಡು ನೋಡಿದ್ರೆ ಈ ವಿಷಯದಲ್ಲಿ ಏನಪ್ಪ ಇದೆ, ಸಾಮೂಹಿಕವಾಗಿ ಏನು ಚರ್ಚೆ ನಡೆದಿದೆ ಅದು ನಮಗೆ ಗೊತ್ತಾಗುತ್ತೆ. ಅದು ಒಂದು ಯಾವಾಗಲೂ ಓದಬೇಕು ಅಂತ ಹವ್ಯಾಸ ನನಗಿದೆ, ಅದಿಲ್ಲ ಅಂತ ಹೇಳಿದ್ರೆ ನಾನು ಅದು ನಾನು ಹಾಗೆ ಇಟ್ಕೊಂಡಿದ್ದೇನೆ. I am always a student in life ಅಂತ ನಾನು ಹೇಳ್ತೇನೆ.
ಓಹೋ.
ಏನಪ್ಪ ನೀನು ಅಂದರೆ ನಾನು ಜಡ್ಜ್ ಹೌದು ಅದು ಗೊತ್ತಿಲ್ಲ, ಸ್ಟೂಡೆಂಟ್ ಹೌದಪ್ಪ ನಾನು ಒಪ್ಕೋತೀನಿ. ನನಗೆ ಇನ್ನೂ I D card ಯಾವುದು ಕೊಟ್ಟಿಲ್ಲ, ಸ್ಟೂಡೆಂಟ್ I D card ಏನ
ಎಂದು ಎಂದೂ ಮರೆಯಲಾಗದ ಯಾವುದಾದ್ರೂ ಒಂದು ಘಟನೆಯನ್ನ ನೀವು ನೆನಪು ಮಾಡಿಕೊಳ್ಬೋದಾ? ನೀವು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದ್ದಿರಬಹುದು, ಬದುಕಿನಲ್ಲಿರಬಹುದು.
ಅದೇನು ಹೇಳ್ತಾನೆ ನಮ್ಮ ಚೀಫ್ ಜಸ್ಟಿಸು ಸಡನ್ ಆಗಿ ಇದ್ದಕ್ಕಿದ್ದ ಹಾಗೆ ನೀನು ಇಲ್ಲಿ ನ್ಯಾಯಾಧೀಶ ಆಗ್ಬೇಕಂತ ನನಗೆ ಎಲ್ಲ ಬಿಟ್ಟು ನಾನು ಯಾಕೆ ಹೇಳ್ತಾರಪ್ಪ ಇವರು, ನಾನು ಹಾಗಿದ್ದೇನಪ್ಪ, ನನ್ನ ಪಾಡಿಗೆ ನನ್ನ ಕೆಲಸ ಮಾಡಿಕೊಂಡು ನನಗೆ ಯಾಕೆ ಹಿಡ್ಕೊಂಡ್ರೆ ನೀವು ಅಂತ ಕೇಳಿ ಹಾಗೆ ಹಿಡ್ಕೊಂಡು ನನ್ನ ಪಾಡಿಗೆ ನಾನು ಇಲ್ಲಿ ಮುಂಬೈಲಿ ಕೂತಿದ್ದೇನೆ.
ಸುಪ್ರೀಂ ಕೋರ್ಟಿಗೆ ಬರಬೇಕು ಅಂತ.
ಅಲ್ಲಿ ಎಲ್ಲೋ ಸಾಯಿ ಯೂನಿವರ್ಸಿಟಿ ಮಹಾಬಲಿಪುರಂನಲ್ಲಿದೆ, ಅದು ಚೆನ್ನೈ ಇದೆ, ಚೆನ್ನೈಯಿಂದ ಆಚೆಗೆ.
ಹ್ಮ್
ಅಲ್ಲಿಂದ ನನಗೆ ಸದಾ ಬಂದು ಅನಪೇಕ್ಷಿತವಾಗಿ ಅಯಾಚಿತವಾಗಿ ಒಂದು ಇಮೇಲ್ ಬಂತು, ನಾವು ಈ ತೀರ್ಮಾನ ಮಾಡಿದ್ವಿ ಬೋರ್ಡ್ ಆಫ್ ಸ್ಟಡೀಸ್ ಅಂಡ್ ಯಾವುದು ಏನೇನೋ ಮಾಡಿದ್ವಿ.
ಹ್ಮ್ ಓ, ಸರ್ವಾನುಮತದ ಓ, ಅಭಿಮಾನ ಪಡೋ ಸಂಗತಿ.
ಹಾಂ, ಮತ್ತೆ ಆ ಪೂರ್ತಿ ಎಲ್ಲ ಮೂರು ಜನ ಕೇಳಿದ್ರು, ಅದರಲ್ಲಿ ನೀವೊಬ್ಬರು, ನಾವು ಈ ಥರ ಗೌರವ ಡಾಕ್ಟರೇಟ್ ಕೊಡಬೇಕು ಅಂತ ಇದ್ದೀವಿ, ಅದಕ್ಕೆ ನೀವು ಒಪ್ಕೊಳ್ತೀರಾ ಅಂತ ಕೇಳಿದೆ.
ಓಹೋ
ನಾನು
ಓಹೋ. ನಿಜವಾಗಿ ಒಂದು ನ್ಯಾಯಾಂಗ ಇರ್ಬೋದು, ಕಾನೂನು ವಿಷಯ ಇರ್ಬೋದು, ಎಲ್ಲ ಒಂದು ರೀತಿಯಲ್ಲಿ ಸರ್ವಜ್ಞರೇ, ಯಾವುದಕ್ಕೂ ಕಮ್ಮಿ ಇಲ್ಲದಂತಹ ಘನ ವ್ಯಕ್ತಿತ್ವವನ್ನ ಗಳಿಸಿಕೊಂಡವರು ಏನು ಅಂತ.
ಸರಿ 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 ನನಗೆ ಒಪ್ಕೋತೀನಪ್ಪ ಬರ್ತೀನಿ ಅಂತಂದ್ರೆ ಹೋಗಿದ್ದೆ. ಅಲ್ಲಿ ಅವ್ರ ಕಾನ್ವೊಕೇಶನ್ ಆಯಿತು. ಈಗ ಆರಾಮ ಆಗ್ತದೆ ಅವನು ನನಗೆ ತೋರಿಸಿದ್ನಲ್ಲ ಅಂದರೆ ಕಾನ್ವೊಕೇಶನ್ ಫೋಟೋಗ್ರಾಫ್ ಎಲ್ಲ ಹಾಗೆ ಆಯಿತು. ಬಂದೆ, ತೋರಿದ್ದೆ ನನ್ನ ಇದಕ್ಕೊಂದು ಕಾರಣನೂ ಇದೆ. ನನ್ನ ಮಗಳು, ದೊಡ್ಡ ಮಗಳು, ಅವಳು ಯಾವಾಗಲೂ ಹಾಸ್ಯ ಮಾಡ್ತಾ ಇದ್ಳು. ಯಾಕಂದರೆ ಇಲ್ಲಿ ನಾವಿರೋರೆಲ್ಲ ಡಾಕ್ಟರ್ಸು, ನೀವು ಡಾಕ್ಟರ್ ಅಲ್ಲದ್ರಿಂದ ನಮ್ಮ ಜೊತೆ ಕುಡಿಯೋಕೆ ನಿಮ್ಗೆ ಅಧಿಕಾರ ಇಲ್ಲ.
ಈಗ ನೀವು ಡಾಕ್ಟರ್ ಆಗಿದ್ದೀರಿ, ಗೌರವ ಡಾಕ್ಟರ್ ಅಂತ.
ಅವಳು ಡಾಕ್ಟರು, ನನ್ನ ಶ್ರೀಮತಿನೂ ಡಾಕ್ಟರು, ಇನ್ನೊಬ್ಳು ಅವಳು ಡಾಕ್ಟರ್ ಓದ್ತಾ ಇದ್ದಾಳೆ, ಡಾಕ್ಟರ್ ಡಾಕ್ಟರೇಟ್ಗೆ ಓದ್ತಾ ಇದ್ದಾಳೆ ಅಮೆರಿಕದಲ್ಲಿ.
ಹಾ ಓಹೋ ಹಾ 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 ಹಾ.
ನಾವೆಲ್ಲ ಕ್ಲೋಸ್ ಸರ್ಕ್ಯೂಟ್ ಆಫ್ ಡಾಕ್ಟರ್.
ಈಗ ಸರಿ ಆಯ್ತು ಅಂತ, ಚತುರ್ಮುಖ ಇದಾಯ್ತು, ಸರಿಯಾದ ಇದು.
ಇನ್ಮೇಲೆ ಅವ್ರ ಜೊತೆಗೆ ಕೂತ್ಕೊಳ್ಳಿಕ್ಕೆ ವ್ಯವಹಾರಕ್ಕೆ ಅನುಕೂಲ ಕೊಡ್ತಾಳೆ ಗೊತ್ತಿಲ್ಲ, ಕೇಳಬೇಕು.
ಹೌದು.
ಅಂದರೆ ಅವ್ರಿಗಿನ್ನೂ ಅದರಲ್ಲಿ ಆಗಲೇ ನಮ್ಮ ಶ್ರೀಮತಿ ಅವರಿದ್ದು is a fake doctorate, ಅಂದರೆ ಇದು ಕಷ್ಟಪಟ್ಟು ಅರ್ಜಿತವಾದದ್ದಲ್ಲ, ಅನಾಯಾಸ ಅನಾಯಾಸ
ಇದೇನು ಕಮ್ಮಿ ಅಲ್ಲ, ಘನ ವ್ಯಕ್ತಿತ್ವದವ್ರಿಗೆ ಮಾತ್ರ ಕೊಡುವಂತದ್ದು, ಇದೇನು ಸಾಮಾನ್ಯದ ಇದಲ್ಲ ಎನ್ನುವಂಥದ್ದು.
ಅನಾಯಾಸ ಸಿಕ್ಬಿಡ್ತು ನಿಮಗೆ. ನಮ್ದು
ಸರ್, ನೀವು ಅನೇಕ ದೇಶಗಳ ಪ್ರವಾಸ ಮಾಡಿ ಬಂದವರು, ಅಲ್ಲಿಯ ಅನೇಕ ಸಂಸತ್ಗಳಲ್ಲಿ ಈ ಸಂವಿಧಾನದ ಹಿನ್ನೆಲೆಯಲ್ಲಿ ಮಾತನಾಡಿದವರು, ಅಧ್ಯಯನ ಮಾಡಿದವರು. ಈ ಭಾರತೀಯ ಸಂವಿಧಾನದ ವೈಶಿಷ್ಟ್ಯವನ್ನ ಸಂಕ್ಷಿಪ್ತವಾಗಿ ಒಂದು ನಾಲ್ಕು ಮಾತುಗಳಲ್ಲಿ ಹೇಳ್ಬೋದು. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂತ ಏನ್ ಹೇಳ್ತೀವಲ್ಲ.
ಭಾರತೀಯ ಸಂವಿಧಾನದ ವೈಶಿಷ್ಟ್ಯ ಅಂತಂದ್ರೆ, ಭಾರತೀಯ ಸಂವಿಧಾನದ ಮುಖ್ಯ ಗುರಿ ಮನುಷ್ಯ ಇರತಕ್ಕಂತಹ ನಾಗರಿಕ, ಅವನಿಗೆ ಅಥವಾ ಅವಳಿಗೆ ಯಾವ ರೀತಿಯಾಗಿ ಸೌಲಭ್ಯವನ್ನು ಮಾಡಿಸ್ ಒದಗಿಸ್ಕೊಡ್ತಾ ಇದೆ, ಆ ಒಂದು ದೃಷ್ಟಿಕೋನ ಇದೆ. ಅದಕ್ಕೋಸ್ಕರನೇ ಸಂವಿಧಾನದ ರಚನೆ ಹೇಗಿದೆ ಅಂತ ನೋಡಿ, ಮುಖ್ಯವಾಗಿ ಅದು ಹಾರ್ಟ್ ಆಫ್ the constitution ನಾವು ಹೇಳ್ತೀವಿ, ಮರ್ಮಸ್ಥಾನ, ಅದು ಫಂಡಮೆಂಟಲ್ ರೈಟ್ಸ್ ಅಂದ್ರೆ ಮೂಲಭೂತ ಹಕ್ಕುಗಳು.
ಹ್ಮ್ ಹ್ಮ್ ಹೌದು.
ಮೂಲಭೂತ ಹಕ್ಕುಗಳೇನು? ಮೂಲಭೂತ ಹಕ್ಕುಗಳನ್ನ ಯಾರು ತೆಗೆದುಹಾಕೋದಕ್ಕಾಗಲ್ಲ. ಅದು ಯಾರಿಂದಲೂ ನಮಗೆ ದತ್ತವಾದದ್ದಲ್ಲ.
ಹ್ಮ್
ಅದು ಮನುಷ್ಯ ವ್ಯಕ್ತಿಶಃ ಹುಟ್ಟಿನಿಂದ ಮನುಷ್ಯನಿಗಿರತಕ್ಕಂಥ ಅಧಿಕಾರ.
ಹ್ಮ್
ಅದನ್ನ ಸಂವಿಧಾನ ಅದನ್ನ ಒಪ್ಕೊಂಡಿದೆ, ಅದನ್ನು ರಕ್ಷಣೆ ಕೊಟ್ಟಿರೋದಕ್ಕೆ ಯಾವ ರೀತಿಯಲ್ಲಿ ರಕ್ಷಣೆ ಮಾಡಬೇಕು, ಆ ಮೂಲಭೂತ ಹಕ್ಕಿನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಥವಾ ಅದು ಯಾರಾದರೂ ಅದನ್ನ ತೆಗೆದುಹಾಕೋದಕ್ಕೆ ಪ್ರಯತ್ನ ಪಡ್ತಿದ್ರೆ ಅದಕ್ಕೆ ಯಾವ ರೀತಿಯಾದ ಪ್ರ ರಕ್ಷಣೆ ಇದೆ, ಅದು ಒಂದು.
ಹ್ಮ್ ರಕ್ಷಣೆ ಕೊಡಬೇಕು.
ಇನ್ನೊಂದು, ಕೆಲವು ವಿಷಯಗಳಲ್ಲಿ ಆ ಸರ್ಕಾರ ಏನು ಮಾಡಬೇಕು, ಯಾವ ರೀತಿ ಜನಗಳಿಗೆ ಹೆಚ್ಚಾಗುವಂತಹ ಸವಲತ್ತನ್ನು ಮಾಡಿಸ್ಕೊಡ್ಬೇಕು ಈ ವಿಷಯದಲ್ಲಿ. ಅಲ್ಲಿ ಅಲ್ಲೇನಾಗುತ್ತೆ, ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಬ್ಬ ನಾಗರಿಕನಿಗೂ ಒಂದು ಮನೆ ಕೊಡಬೇಕು, ಇಲ್ಲ ವಸತಿ ವ್ಯವಸ್ಥೆ ಮಾಡಬೇಕು, ಅನ್ನ ಅನ್ನ ವಿಷಯದ ಮಾಡಬೇಕು, ಆ ಶಿಕ್ಷಣಕ್ಕೆ ಒಂದು ಸರಿಯಾದ ಏರ್ಪಾಡು ಮಾಡಬೇಕು.
ವಸತಿ ವ್ಯವಸ್ಥೆ ಮತ್ತು ಮೂಲಭೂತ ಅವಶ್ಯಕತೆಗಳು. ಹೌದು. ಹ್ಮ್.
ಅದೆಲ್ಲ ಮಾಡುವುದಕ್ಕೆ ಸರ್ಕಾರದಲ್ಲಿ ಆರ್ಥಿಕ ವ್ಯವಸ್ಥೆ ಇಲ್ಲ. ಇಲ್ಲಿ ನನಗೆ ಮ್ಯಾಥಮೆಟಿಕ್ಸ್ ನಲ್ಲಿ ಅಭಿರುಚಿ ಇತ್ತು, ಮಾಡಿದೆ.
ಓಹ್, ವ್ಯಕ್ತಿ ಸ್ವಾತಂತ್ರ್ಯ ನಮ್ಮ ಸಂವಿಧಾನ ಕೊಟ್ಟ ಒಂದು ಇದು ಕೊಟ್ಟಿದೆ ಆಯ್ಕೆ.
ಆಮೇಲೆ ಹಾ ಹಾ ಇಲ್ಲಿ ಕೊಟ್ಟಿದ್ದೆ, ನನಗೆ ಯಾವ್ದು ಬೇಕು ನಾನು ಮಾಡ್ತೀನಿ. ಅಂದ್ರೆ ಇದು ಸರ್ಕಾರದಿಂದ ದುಡ್ಡು ಕೊಡ್ತೀನಿ, ಇಲ್ಲ ಇದನ್ನೇ ಮಾಡಬೇಕು ಅಂತಂದ್ರೆ ನನಗೆ ಇವತ್ತು ನಾನು ಕಾನೂನು ಓದಕ್ಕೆ ಅವಕಾಶ ಇರಲಿಲ್ಲ.
ಓಹೋ, ಅವಕಾಶ ಇರಲಿಲ್ಲ.
ಹಾಗೆ ಅದು ಬೇರೆ ಬೇರೆ ವ್ಯವಸ್ಥೆ ಇದೆ, ಅದು ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಅದು ಪ್ರಸಿದ್ಧವಾಗಿದೆ.
ಹ್ಮ್. ಸರ್, ಇಷ್ಟೆಲ್ಲ ವ್ಯವಸ್ಥೆ ಇದ್ರು, ಕಾನೂನು ವ್ಯವಸ್ಥೆ ಇದ್ರೂ ನಮ್ಮಲ್ಲಿ ಈಗ ಒಮ್ಮೆ ಯಾವುದೋ ಒಂದು ವ್ಯಾಜ್ಯ ಕೋರ್ಟಿಗೆ ಹೋದ್ರೆ ಅದು ತೀರ್ಮಾನ ಬರುವುದಕ್ಕೆ ಅನೇಕ ವರ್ಷಗಳು ಹೋಗ್ತವೆ.
ಹಾ
ತಡವಾದಂತಹ, ಗಾಂಧೀಜಿ ಅವರು ಒಂದ್ ಕಡೆ ಹೇಳ್ತಾರೆ, ತಡವಾದಂತಹ ತೀರ್ಮಾನ ಸಹ ಒಂದು ರೀತಿಯಲ್ಲಿ ಅನ್ಯಾಯ ಆಗತ್ತೆ ಅನ್ನುವಂಥ.
ಅನ್ಯಾಯ ಹೌದು. ಅದು ಏನಾಗಿದೆ ನಮ್ದು,
ಯಾಕೆ ಎಷ್ಟು ಲಕ್ಷಗಟ್ಟಲೆ ಕೇಸುಗಳೆಲ್ಲ ಇನ್ನೂ ಬಾಕಿ ಇವೆ ಅಂತ ಹೇಳ್ತಾರೆ, ಯಾಕೆ ಇದು?
ಅದೇ ನಮ್ಮ ದೇಶದಲ್ಲಿ ಏನಾಗಿದೆ, ಕಾನೂನು ವ್ಯವಸ್ಥೆ, ನ್ಯಾಯಿಕ ವ್ಯವಸ್ಥೆ, ವಕೀಲರು ಒಳ್ಳೆ ಬುದ್ಧಿವಂತರಿದ್ದಾರೆ, ನ್ಯಾಯವಾದಿಗಳಿದ್ದಾರೆ,
ಹ್ಮ್.
ತೀರ್ಪು ಕೊಡ್ತಕ್ಕಂಥ ಜಡ್ಜಸ್ ಅವರು ಕೂಡ ಅತ್ಯುತ್ತಮರಾಗಿದ್ದಾರೆ. ನಾನು ಕೇಳಿದ್ರೆ, ನಾನು ಎಷ್ಟೊಂದು ಪ್ರವಾಸ ಮಾಡಿದ ಬೇರೆ ಕಡೆ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನ್ಯಾಯಾಧೀಶರು ಯಾರಿಗೂ ಎಲ್ಲಿಯೂ ಕಡಿಮೆ ಇಲ್ಲ, ಯಾರ ಜೊತೆಯಲ್ಲೂ ಸೈ ಅನ್ಸ್ಕೊಳ್ಬೋದು.
ಹಾ. ಓಹೋ. ಓಹೋ.
ಆದರೆ ಇದು ಒಂದು ಮಾತ್ರ ಅದು ಏನಾಗಿದೆ, ಹಳೇದು ಏನೋ ಆಸ್ತಿಗಳಾಗು. ಹಿಂದಿನ ಕಾಲಕ್ಕೆ ಈ ಆಸ್ತಿ ವ್ಯವಸ್ಥೆ ವ್ಯಾಜ್ಯ ಕೋರ್ಟಿಗೆ ಹೋದರೆ ಮೂರು ಜನ್ರೇಷನ್, ನಾಲ್ಕು ಜನ್ರೇಷನ್, ನಾಲ್ಕು.
ಓಹೋ, ಅಷ್ಟು ತಡವಾಗಿ.
ಈಗ ನಾನು ಮಾಡಿದ್ರೆ ನನ್ನ ಮೊಮ್ಮಕ್ಕಳು ಅದ್ರ ಬಗ್ಗೆ ಹಿಂದೆ ಕಾಲ ಹೇಳೋರು, ತೆಂಗಿನ ಮರ ನೆಟ್ಟರೆ ನಿನಗೆ ಸಿಗೋದಿಲ್ಲ, ನಿಮ್ಮ ಮೊಮ್ಮಕ್ಕಳಿಗೆ ಹಾಗೆ ತಿಳುವ ಹಾಗೆ ಕಲ್ಪವೃಕ್ಷ ನೆಟ್ಟ.
ಹಿಂದೆ ಹೇಳ್ತಾ ಇದ್ರು ಕಲ್ಪವೃಕ್ಷ ನೆಟ್ಟ ಹಾಗೆ ಅಂತ.
ಅದಕ್ಕೆ ಅನೇಕ ಕಾರಣಗಳಿವೆ, ಅನೇಕ ಬೇಕಾದ ಜನ ಅದರ ವಿಷಯ ಯೋಚನೆ ಮಾಡಿ ತೀರ್ಪು ಕೊಟ್ಟಿದ್ದಾರೆ.
ಅಲ್ಲ, ಈಗ ಇಷ್ಟೆಲ್ಲ ಈಗ ಆಧುನಿಕ ವ್ಯವಸ್ಥೆಗಳು ಬಂದ ಮೇಲೂ ಯಾಕೆ ತಡವಾಗ್ತಾ ಇದೆ ಅನ್ನೋದು ಬಹಳ ಒಂದು.
ಎಷ್ಟೋ ಪ್ರಯತ್ನ ಪಡ್ತಾ ಇದ್ದಾರೆ. ಏನು ಹೇಳ್ತಾರೆ, ಸಮುದ್ರಕ್ಕೆ ಕಟ್ಟಾಕದಾಗೆ ಅಂತ.
ಓಹೋ.
ಇವತ್ತು ಇಲ್ಲಿ ಹಾಕಿದ್ರೆ ಅಲ್ಲಿಂದ ಹೋಗುತ್ತೆ, ಅಲ್ಲಿ ಹಾಕಿದ್ರೆ ಇಲ್ಲಿಂದ ಹೋಗುತ್ತೆ. ಅದು ಕಾಲಕ್ರಮೇಣ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಆದ್ರೆ ಸ ತತ್ಕಾಲದಲ್ಲಿ ಏನು ಇದೆ ಅಂತ ನಾನು ಹೇಳಲಾರೆ. ತತ್ಕಾಲದಲ್ಲಿ ಅದು ನಮ್ಮ ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ದೊಡ್ಡ ಕೊರತೆ.
ಸರ್, ಇನ್ನೊಂದು ಬಹಳ ಕುತೂಹಲ ಅಂತ ಹೇಳಿ ನಿಮ್ಮ ವ್ಯಕ್ತಿತ್ವದಲ್ಲಿ ಸಂಗೀತ ಒಳ್ಳೆಯ, ನೀವು ವಯಲಿನ್ ವಾದಕರು ಅಂತ ಸಹ ಕೇಳಿ, ಇದು ಹೇಗೆ ಸಂಗೀತ, ಸಾಹಿತ್ಯ?
ನಾವು ಮನೆಯಲ್ಲಿ ಸಂಗೀತ, ನಮ್ಮ ತಂದೆಯವ್ರಿಗೆ ಸಂಗೀತ ಇಷ್ಟ ಇತ್ತು.
ಹೌದಾ?
ಅವ್ರು ಸ್ವತಃ ಅವ್ರು ವೀಣೆ ಬಾರಿಸ್ತಾ ಇದ್ರು.
ಹಾ. ವೀಣಾ
ವೀಣೆ ಶೇಷಣ್ಣವರು ಶಿಷ್ಯರ ಹತ್ರ ಅವ್ರು ಕಲಿತಾ ಇದ್ರು ಮೈಸೂರಿನಲ್ಲಿದ್ದಾಗ.
ಓಹೋ. ಹಾ.
ಒಳ್ಳೆ ವೀಣೆ ಇತ್ತು ನಮ್ಮಲ್ಲಿ. ಅದು ಆ ವೀಣೆ ನನ್ನ ಇನ್ನೊಬ್ಬ ಇನ್ನೊಬ್ಬ ತಮ್ಮ ಇದ್ದಾನೆ, ಅವನು ತುಂಬಾ ಚೆನ್ನಾಗಿ ನುಡಿಸ್ತಾನೆ.
ಓಹೋ.
ನಾನು ವಯಲಿನ್ ಕಲೀತಾ ಇದ್ದೆ ಬಹಳ ವರ್ಷ.
ಹಾ.
ಈಗ ಕಾಲೇಜ್ ತಂದ ಮೇಲೆ ಅದಕ್ಕೆ ಸಾಲ ಹಾಗೆ ನನ್ನ ತಂಗಿ ಹಾಡ್ತಾ ಇದ್ದು, ಅವಳು ಬೇಸಿನ್ ಮಾಡ್ತಾ ಇದ್ದು.
ಹಾಡ್ತಾ ಇದ್ರ ಮತ್ತೆ? ಹಾಡ್ತಾ ಹಾಡ್ ಹೌದು. ಹಾ ಹಾ.
ನಾನು ಇನ್ನೊಬ್ಬ ತಮ್ಮ ಫ್ಲೂಟ್ ಬಾರಿಸ್ತಾನೆ.
ಹಾ.
ಎಲ್ರಿಗೂ ಇದೆ ಅಭಿರುಚಿ ಇದೆ.
ಹಾ. ಈ ಬಹುಭಾಷೆಗಳು ಸಹಜವಾಗಿ ಬಂದವ ಹೇಗೆ ನಿಮಗೆ? ಈ ತರ ಈಗ ಸಂಸ್ಕೃತ ಇರ್ಬೋದು, ಇರ್ಬೋದು, ರಷ್ಯನ್ ಇರ್ಬೋದು, ಯಾರೋ ನೀವು ರಷ್ಯಾದಲ್ಲಿ ಬನ್ನಿ ಕೆಲಸ ಕೊಡ್ತೀನಿ ಅಂತ ಹೇಳಿ ಅವ್ರನ್ನ ಒಮ್ಮೆ ಕರೆದ್ರು.
ಬಹುಭಾಷೆಯಲ್ಲಿ ಭಾಷೆಯಲ್ಲಿ ನನಗೆ ಅದೇನೋ ಹಾ ನಂಗೆ ಹೌದು, ಹೇಳಿದ್ರು ಹೇಳಿದ್ರು ನನಗೆ, ನಾನು ಇಲ್ಲಮ್ಮ ನಾನು ಬರೋದಿಲ್ಲ ಅಂದ್ಬಿಟ್ಟೆ. ಅದು ಅದೇನೋ ನನಗೆ ಗೊತ್ತಿಲ್ಲ, ನನಗೆ ಸಾಧಾರಣವಾಗಿ ಬಂದ್ಬಿಡ್ತು ನನಗೆ.
ಸಹಜವಾಗಿ ಬಂದ್ಬಿಡ್ತಾ ಇದೆ ಭಾಷೆ.
ಈಗ
ಈ ನಗರದ ಮಣ್ಣಿನ ಗುಣವು ಅಥವಾ ಒಡನಾಟದ ಭಾಷಿಕ ನಗರ ಅನ್ನುವಂಥದ್ದು.
ಇರ್ಬೋದು, ಅದು ಅದು ಇರ್ಬೋದು. ಯಾಕಂದ್ರೆ ಇದು ಬಹುಭಾಷಾ ಸಂಖ್ಯೆ. ಅದು ಇನ್ನೊಂದು ಕಾರಣ ಇದೆ ನೋಡಿ, ಇಲ್ಲಿ ನಾವಿರ್ತೇವೆ ಈ ಮಾಟುಂಗ ಪ್ರದೇಶದಲ್ಲಿ.
ಹ್ಮ್ ಹ್ಮ್ ಬಹುಶಃ.
ಇಲ್ಲಿ ನಾವು ಚಿಕ್ಕದಾಗಿದ್ದಾಗಿಂದಾಗ ಗುಜರಾತಿಯವರು ತುಂಬಾ ಇದ್ರು, ತಮಿಳ್ನವರು ಇದ್ರು, ಮಹಾರಾಷ್ಟ್ರದವರು ಇದ್ದೇ ಇದ್ದಾರೆ.
ಓಹೋ ಓಹೋ ಹೌದು.
ಇನ್ನು ಹಿಂದಿ ಅಂದ್ರೆ ವ್ಯಾವಹಾರಿಕ ಭಾಷೆ.
ವ್ಯಾವಹಾರಿಕ.
ಇನ್ನು ನಾಲ್ಕು ಸ್ವಾಭಾವಿಕ ಬಂತ, ಅದಾದ್ಮೇಲೆ ಇನ್ನು ಕನ್ನಡ ಮನೆ ಮಾತು, ಐದಾಯ್ತು.
ಹಾ, ಕನ್ನಡ ಮನೆ ಮಾತಾಗಿ ಬಂತು. ಮನೆ ಮಾತು. ತಮಿಳು ತೆಲುಗು ಎಲ್ಲ ಹೇಗೆ ಸಾಧ್ಯ ಆಯ್ತು?
ತಮಿಳಲ್ಲಿ ಇದ್ದಾರಲ್ಲ ನಮ್ಮ ತಮಿಳ್, ಮಲಯಾಳಂ.
ಹಾ, ಅದೇ ಹೇಳಿದೆ, ಮಲಯಾಳಂ ಸಹ ನೀವು ಅಲ್ಲಿ ಕೇರಳ ಹೈಕೋರ್ಟ್ನಲ್ಲಿ.
ಹಾ, ಅದಕ್ಕೆ ಕಾರಣ ಇದೆ. ಮಲಯಾಳಂ ಮೊದಲು ಹೈಕೋರ್ಟಿಗೆ ಮುಂಚೆನೆ ನಾನು ಕಲ್ತಿದ್ದೆ.
ಓ
ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರಿಗೆ ಒಬ್ಬ ಆಪ್ತ ಕಾರ್ಯದರ್ಶಿ ಇದ್ದ.
ಓಹೋ
ಅವನು ತಮಿಳ್ನವನು, ಸ್ವತಃ ಪಾಲ್ಘಾಟ್ನವನು. ಅಂದ್ರೆ ಪಾಲ್ಘಾಟ್ ಅಂದ್ರೆ ಕೇರಳ ಆಯ್ತಲ್ಲ.
ಓಹೋ ಹಾ ಹಾ
ಅವನು ಹೀಗೆ ಏನಾದ್ರು ಪುಸ್ತಕದ ಈ ಥರ ಪುಸ್ತಕಗಳು ಇಟ್ಟಿದ್ದವನು. ಅದನ್ನು ನೋಡಿ ಈಗೇನು ಇದೇನು ಅಂತ ಕೇಳಿಕೊಂಡು ಅಕ್ಷರ ವ್ಯವಸ್ಥೆ ನೋಡಿಕೊಂಡು ಬೋರ್ಡ್ ಕಲ್ತ್ಕೊಂಡು ಹಾಗೆ ಹೆಚ್ಚಾಗಿ ಮಾಡ್ತಾ ಅವನ ಹತ್ರ ಮಾತಾಡುವ. ಇನ್ನು ಆಮೇಲೆ ನಾನು ಎರಡು ಸತಿ ಹೋಗಿದ್ದೆ ಕೇರಳಕ್ಕೆ, ಚಿಕ್ಕವನಾಗಿದ್ದ ಅವನ ಜೊತೆಯಲ್ಲಿ ಅವ್ರ ಮನೆಗೆ ಹೋಗಿದ್ದೆ, ಅವನ ಮದುವೆಗೂ ಹೋಗಿದ್ದೆ ನಾನು.
ಓಹೋ
ಆಗ ಅವರೆಲ್ಲ ಮಾತಾಡೋದು ಕೇಳ್ಕೊಂಡು ಏನು ಅಂತ. ಆಮೇಲೆ ಇನ್ನೊಂದು ಮಲಯಾಳದಲ್ಲಿ ಏನು ಗೊತ್ತಾ, ಮಲಯಾಳ ಬಂಗಾಳಿ ಎರಡು ಭಾಷೆಗಳಲ್ಲಿ ಸಂಸ್ಕೃತ ಭೂಯಿಷ್ಠ, ಎಂಬತ್ತೈದು ಪರ್ಸೆಂಟ್ ಇದೆ ಸಂಸ್ಕೃತ.
ಅರೆ ಒಂದು ಹಾ ತುಂಬಾ ಇದೆ. ಓ ಹಾ
ಅದು ಸಂಸ್ಕೃತದಲ್ಲಿ ಅದು ಕಿವಿಗೆ ಬಿದ್ದ ತಕ್ಷಣ ಸಂಸ್ಕೃತ ಗೊತ್ತಾದ್ರೆ ನಮ್ಗೇನು ಕಷ್ಟ ಇಲ್ಲ. ಅದೇನಾಗುತ್ತೆ, ಅವ್ರ ಉಚ್ಚಾರಣೆಯಲ್ಲಿ ಅದು ಸಂಸ್ಕೃತ ಹೌದು ಅಲ್ವೋ ಅಂತ ತಿಳಿಯೋದು ಕಷ್ಟ. ಅದು ಒಂದು ವರ್ಷ ಅದು ಗೊತ್ತಾಯ್ತು ಅಂದ್ರೆ ಏನು ಕಷ್ಟ ಇಲ್ಲ, ಅದರಿಂದ ಅದೇನು ಕಷ್ಟ ಇಲ್ಲ.
ಹೋ
ಇನ್ನು ರಷ್ಯನ್ ಯಾಕಂದ್ರೆ ನನಗೆ ಕುತೂಹಲದಿಂದ ಕಲಿತೆ ನಾನು. ಯಾಕಂದ್ರೆ ನಾನು ರಷ್ಯಾಗೆ ಹೋಗಿದ್ದಾಗ ಹೀಗೆ ಅಕ್ಷರ ವ್ಯವಸ್ಥೆ ನೋಡಿಕೊಂಡು ನನಗೆ ನನಗೆ ಮೊದಲನೇ ಅನುಭವ ಅಂದ್ರೆ ಪ್ಲೇನಲ್ಲಿ ಕೂತೆ.
ಹ್ಮ್
ಕೂತ ತಕ್ಷಣ ಅಲ್ಲಿ ಯೂಶಲಿ ನೋ ಸ್ಮೋಕಿಂಗ್ ಅಂತ ಬೋರ್ಡ್ ಬರ್ತಲ್ಲ, ನೇ ಕುರಿಯತ್ ಅಂತ ಒಂದು ಬಂತು.
ಹ್ಮ್
ಅದು ರಷ್ಯನ್ ಭಾಷೆ ಸಿರಿಲಿಕ್ ಸ್ಕ್ರಿಪ್ಟ್ ಅಂತ ಬರುತ್ತೆ. ಆ ಸ್ಕ್ರಿಪ್ಟ್ ಲಿಪಿಯಲ್ಲಿ ಬರೆದ್ರೆ ಅದು H E K Y P T ಹಾಗೇನೋ ಬಂದಿತ್ತು.
ಓಹೋ
ನಾನು ಅದನ್ನು ಹೇ ಕೈ ಪೀಟ್ ಅಂತೆಲ್ಲ ಓದ್ತಾ ಇದ್ದೆ. ನನ್ನ ಪಕ್ಕದಲ್ಲಿ ಒಬ್ಬಳು ಹೆಂಗಸಿದ್ರು, ಅವರು ಅಲ್ಲಿ ಮಾಸ್ಕೋ ಯೂನಿವರ್ಸಿಟಿಯಲ್ಲಿ ಲೈಬ್ರರಿಯನ್ ಆಗಿ ಅವ್ರು ಹೇಳ್ತಿದ್ದಳು, ಇಲ್ಲಪ್ಪ ಇದು ಎಚ್ ಅಲ್ಲ, ಅದು ಎನ್, ಅದು ಅದು ಎನ್ ಎ ಅಂದ್ರೆ ನೇ ಅಂತ ಹೋಗ್ಬೇಕು, ಕೆ ಅಂದ್ರೆ ಕೆ ಅಂದ್ರೆ ವೈ ಇದೆಯಲ್ಲ ಅದು ವೈ ಅಲ್ಲ, ಅದು ಉ, ಅದು ಕೂರಿ ಅಂತ ಅಂತ ಹೇಳ್ದೆ.
ಹಾ ಓಹೋ ಓಹೋ ಓಹೋ
ನಂಗೆ ಸಂತೋಷ ಆಯಿತು. ಆಮೇಲೆ ಎಲ್ಲ ಕಡೆಯಲ್ಲಿ ಯಾವ ಅಂಗಡಿ ಮುಂದೆ ಹೋದ್ರು ಕೂಡ ಒಂದು ಕೆ ಕೆ ತಳತಳಕ ಎನ್ ಐ ತಳತಳಕ I G A ಅಂತ, ಅದು ಕ್ನೀಗ ಕ್ನೀಗ ಅಂತ, ಕ್ನೀಗ ಅಂದ್ರೆ ಬುಕ್ಸ್ ಅಂತ.
ಹ್ಮ್ ಹ್ಮ್
ಅವ್ರಿಗೆ ತುಂಬ ಈ ಬುಸ್ ಹುಚ್ಚು ಪುಸ್ತಕಗಳು ಹುಚ್ಚು.
ಓಹೋ
ಅದೆಲ್ಲ ನೋಡ್ಕೊಂಡು ಮೊದಲು ಹೋಗ್ತಾ ಇದ್ರು ರಸ್ತೆಯಲ್ಲಿ ಬೋರ್ಡ್ ಮೋಯಿ ಎಲ್ಲ ಬದುಕು ಬರ್ತಾ ಇತ್ತು. ಆಮೇಲೆ ಹೀಗೆ ಆಮೇಲೆ ವಾಪಸ್ ಬಂದು ಅಷ್ಟು ನಂಗೆ ಬರ್ತಾ ಇರಲಿಲ್ಲ, ಅದೇ ಬೋರ್ಡ್ ನೋಡೋ ಅಭ್ಯಾಸ ಆಗಿತ್ತು. ವಾಪಸ್ ಬಂದಮೇಲೆ ಕುತೂಹಲದಿಂದ ನಾನು ಇಂಡೋ ಸೋವಿಯಟ್ ಕಲ್ಚರಲ್ ಸೊಸೈಟಿಯವರು ರಷ್ಯನ್ ಭಾಷೆ ಹೇಳ್ಕೊಡ್ತಾ ಇದ್ರು, ಅಲ್ಲಿಗೆ ಸೇರ್ಕೊಂಡು ಅಲ್ಲಿ ಐದು ಐದು ಕ್ಲಾಸ್ ಇತ್ತು, ಅಂದರೆ ಒಂದು ಎರಡು ಮೂರು ನಾಲ್ಕು ಐದು.
ಹ್ಮ್
ಆ ಐದನ್ನು ಪಾಸ್ ಮಾಡಿದೆ, ಐದನ್ನು ಪಾಸ್ ಮಾಡಿದೆ. ಆ ರಷ್ಯನ್ ರಷ್ಯನ್ ಹೆಂಗಸು ಹೇಳ್ಕೊಡ್ತಾ ಇದ್ರು.
ಓ, ಪ್ರಥಮ ಸ್ಥಾನವನ್ನೇ
ಹಾ ಆಯ್ತು. ಆ ಮಹಿಳೆಗೆ ಬಹಳ ಖುಷಿ ಆಯ್ತು.
ಓಹೋ.
ನಾನೀಗ ಕೀವ್ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜಸ್ ಇನ್ಸ್ಟಿಟ್ಯೂಟ್ ಅಲ್ಲಿ ನಿಂಗೆ ನಾನು ಇದು ಕೊಡಿಸ್ಕೊಡ್ತೇನೆ, ವಿದ್ಯಾರ್ಥಿ ವೇತನ ಕೊಡಿಸ್ಕೊಡ್ತೇನೆ, ಇಲ್ಲಿಂದ ನೀನು ಬಂದ್ರೆ ನಾನು ಅಲ್ಲಿ ರಷ್ಯಾಕ್ಕೆ ಕರೆದ್ರು ಬಂದು ನಾನು ಉದ್ಯೋಗ ಅಲ್ಲ, ಕಲೀಲಿಕ್ಕೆ, ವಿಶೇಷ ಅಧ್ಯಯನ.
ಹಾ. ಹಾ. ರಷ್ಯಾಕ್ಕೆ ಓಹೋ, ಉದ್ಯೋಗದ ಅವಕಾಶ. ಹಾ, ಕಲಿ ವಿಶೇಷ ಅಧ್ಯಯನಕ್ಕೆ. ಓಹೋ ಓಹೋ ಓಹೋ.
ಇಲ್ಲಿಗಿಂತ ಅದು ಹೆಚ್ಚಾಗಿ ಮಾಡ್ಬೋದಲ್ಲ ಅವಾಗ.
ಹಾ, ಅದೇ ಉನ್ನತ ಅಭ್ಯಾಸಕ್ಕೆ ಅವಕಾಶ ಇದೆ.
ನಿನಗೆ ಚೆನ್ನಾಗಿದೆ, ನಿನಗೆ ಸುಲಭವಾಗಿ ಬರುತ್ತೆ ಭಾಷೆ.
ಹೋ.
ಅದು ಯಾಕಂದ್ರೆ ಅವ್ರು ಮೊದಲನೇ ದಿನ ತಮಾಷೆ ಏನು ಅಂದ್ರೆ, ಮೊದಲನೇ ದಿನ ಅವರು ರಷ್ಯನ್ ಗ್ರಾಮರ್ ಹೇಳ್ಕೊಳ್ಳಿಕ್ಕೆ ಅವ್ರು ಹೋಯ್ ತುಂಬಾ ಕಷ್ಟ ಇದು ರಷ್ಯನ್ ಗ್ರಾಮರು. ಏನಪ್ಪಾ ಅಂದ್ರೆ ಏನು ಅಂದ್ರೆ, ನಾವೇನು ಹೇಳ್ತೀವಿ ಪಾಸ್ಟ್ ಪಾರ್ಟಿಸಿಪಲ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಅಥವಾ ಪ್ರೆಸೆಂಟ್ ಪಾರ್ಟಿಸಿಪಲ್.
ಹ್ಮ್.
ನಾನು ಅದೇ ಇದೆಲ್ಲ ನಮ್ಗೆ ಗೊತ್ತೇ ಇದೆ, ನಮಗೆ ಹೊಸ್ತೇನಲ್ಲ, ನಾನು ಪಾಣಿನಿ ಅಧ್ಯಯನ ಮಾಡ್ತೀನಿ, ಪಾಣಿನಿಯಲ್ಲಿ ಇದೆಲ್ಲ ಬರುತ್ತೆ.
ಹ್ಮ್. ಹ್ಮ್.
ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಇಷ್ಟೆಲ್ಲ ಗೊತ್ತಾ ನಿನಗೆ? ನಾ ಬರುತ್ತೆ. ಆಗ ನೋಡು ಅಂತ ಬರೆದ್ರು ಅಂದ್ರೆ ನಾನು ಪಟ್ ಪಟ್ ಅಂತ ಹೇಳ್ತಾ ಇದ್ದೆ, ಬಹಳ ಖುಷಿ ಆಗೋಯ್ತು.
ಹ್ಮ್.
ಅತ್ಲೀಚ್ ಅತ್ಲೀಚ್ ಅಂದ್ರೆ ಎಕ್ಸಲೆಂಟ್.
ಓಹೋ.
ಹಾಗಾಯ್ತು, ಅದು ಹೋಯ್ತು. ಅದು ಎಲ್ಲಿ ಅದು ಎಷ್ಟು ನಾನು ಸಾವಿರದ ಒಂಬೈನೂರ ನನಗೆ ಆವಾಗಿನ್ನೂ ಮೂವತ್ತು ವರ್ಷ ಆಗಿದೆ, ಇಪ್ಪತ್ತೆಂಟು ಏನಾಗಿತ್ತು ಆಗಲೇ ಮುಗಿದದೆಲ್ಲ ಕತೆ.
ಓಹೋ. ಒಂದು ಸರ್ವ ಕುತೂಹಲಿ ಶ್ರೀಕೃಷ್ಣ ಅವರು ಅಂದ್ರೆ ಸರ್ವ ಕುತೂಹಲಿ.
ಸೊ ಈ ಕುತೂಹಲ, ಕುತೂಹಲದಿಂದ ಜ್ಞಾನಾರ್ಜನೆ.
ಓಹೋ, ಕುತೂಹಲದಿಂದಲೇ ಎಲ್ಲವೂ ಸಾಧನೆ ಆಗುತ್ತೆ ಅನ್ನೋ ಒಂದು.
ಹಾ, ಯಾಕೆ ಇದು ಇದ್ಯಾಕಾಗತ್ತಪ್ಪ, ಹೇಗಾಗತ್ತೆ ಇದು?
ಹಾ.
ಈಗ ನನಗೆ ಕಂಪ್ಯೂಟರ್ ನಾನೇನು ಓದಲಿಲ್ಲ, ಬಟ್ ಆ ವಿಷಯ ಭಾಳ ಚೆನ್ನಾಗಿ ಇಟ್ಕೊಂಡಿದ್ದೆ ನಾನು.
ಹಾ.
ಯಾಕಂದ್ರೆ ನನಗೆ ಇದು ಹೇಗೆ ನಡೆಯುತ್ತೆ ಅಂತ ವಿಷಯಕ್ಕೆ ಪ್ರಶ್ನೆ ಬೇಕಾದರೆ ತಕ್ಷಣ ಅಧ್ಯಯನ ಮಾಡಬೇಕು, ಹೇಗೆ ನಡೀತೆ, ಏನು ಹೇಳ್ತಾರೆ, ಹಾಗೆ ಎಲ್ಲ ಭಾಷೆ.
ಇಷ್ಟೊತ್ತು ನಮ್ಮೊಂದಿಗೆ ಮುಂಬೈ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಬೆಳವಣಿಗೆಯಲ್ಲಿ ಕಾಲ ಕಾಲಕ್ಕೆ ಮಾರ್ಗದರ್ಶನ, ಸಹಾಯ, ಸಹಕಾರವನ್ನು ಸಹ ನೀಡ್ತಾ ಬಂದವರು.
<laughs>
ಅವರ ಪತ್ನಿ ಡಾಕ್ಟರ್ ಪೂರ್ಣಿಮಾ ಶ್ರೀಕೃಷ್ಣ ಅವರು ಸಹ ವಿಶೇಷವಾದಂತಹ ಸಾಧನೆಯನ್ನು ಮಾಡಿದವರು. ಹಾಗಾಗಿ ಇವರಿಬ್ಬರ ಸಹಕಾರವನ್ನು ಈ ಹೊತ್ತು ನೆನೆಯುವುದು ನಮ್ಮ ಕರ್ತವ್ಯ. ಮುಂಬಯಿಯ ಕನ್ನಡಿಗರು ಅಭಿಮಾನ ಪಡುವ ಹಾಗೆ ಶ್ರೀಕೃಷ್ಣ ಅವರು ಅವರ ಘನ ವ್ಯಕ್ತಿತ್ವಕ್ಕೆ ನಾವು ಮಾರು ಹೋಗಬೇಕು. ಒಳ್ಳೆಯ ವಾಗ್ಮಿ, ಅವರ ವಿಚಾರಧಾರೆ. ಸರಿ, ಆಧ್ಯಾತ್ಮ, ವೇದ ವೇದಾಂಗಗಳನ್ನೆಲ್ಲ ನೀವು ಅಧ್ಯಯನ ಮಾಡಿದ್ದೀರಿ. ಇದರ ವೈಶಿಷ್ಟ್ಯ ಏನು?
ಅದೇ
ಈಗ ಇತರ ಧರ್ಮಗಳನ್ನು ನೋಡಿದಾಗ ಸಂಕ್ಷಿಪ್ತವಾಗಿ ಈ ವೇದ ವೇದಾಂಗಗಳ ಭಾರತೀಯ ಪರಂಪರೆಯ ಒಂದು ಟ್ರೆಡಿಷನ್, ಇಂಡಿಯನ್ ಟ್ರೆಡಿಷನ್ ಅಂತ.
ನಮ್ಮ ವೈ ನಮ್ಮ ವೈಶಿಷ್ಟ್ಯ ಏನು ಅಂತಂದ್ರೆ, ನೀನು ಯಾವುದೇ ಹೆಸರು ಹೇಳು, ಅದಕ್ಕೆ ತಕ್ಕಂಥ ಒಬ್ಬ ಒಂದೇ ಒಂದು ವ್ಯಕ್ತಿ ವ್ಯಕ್ತಿ ಅಂದ್ರೆ ಸ್ಪಿರಿಟ್ ಸ್ಪಿರಿಟ್ ಅಂತ ಏನು ಅದು ಕ್ರಿಶ್ಚಿಯನ್ ಆಗಿರ್ಬೋದು, ಇಸ್ರೇಲಿ ಆಗಿರ್ಬೋದು, ಮೊಹಮ್ಮದೀಯ ಆಗಿರ್ಬೋದು, ಜೈನ್ ಆಗಿರ್ಬೋದು, ಬುದ್ಧ ಆಗಿರ್ಬೋದು.
ಹಾ, ಹ್ಮ್, ಸ್ಪಿರಿಟ್.
ಅವ್ರಿಗೆ ಏನು ಹೇಳ್ತಾರೆ, ನಾನು ಒಂದು ವ್ಯಕ್ತಿ ಇದ್ದೇನೆ, ಅಲ್ಲೊಂದು ವಿಶೇಷವಾದ ವ್ಯಕ್ತಿ ಇದೆ, ಅದನ್ನು ನಾವು ಹೆಚ್ಚಾಗಿ ಪರಿಗಣಿಸ್ತೇವೆ. ಅದಕ್ಕೆ ಯಾವ ರೀತಿಯಾಗಿ ನಮ್ಮ ವ್ಯಕ್ತಿತ್ವವನ್ನು ಜೋಡಿಸ್ಕೊಳ್ಬೇಕು, ಇದನ್ನು ನಾವು ಕಷ್ಟಪಡ್ತೇವೆ. ಇದೇ ನಮ್ಮ ಕರ್ಮ.
ಹ್ಮ್.
ಇದನ್ನ ಅವರು ವಿವಿಧ ಭಾಷೆಯಲ್ಲಿ ಹೇಳ್ತಾರೆ, ವಿವಿಧ ರೀತಿಯಲ್ಲಿ ಹೇಳ್ತಾರೆ. ಒಬ್ಬರು ಹೇಳ್ತಾರೆ ಇಲ್ಲಿ ಹೋಗಿ ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಚಪ್ಪಲಿ ಬಿಚ್ಚಿ ಹೋಗಿ ಅಂತಾರೆ, ಚರ್ಚಿಗೆ ಹೋಗ್ಬೇಕಾದ್ರೆ ಚಪ್ಪಲಿ ಹಾಕೊಂಡು ಹೋಗು ಅಂತಾರೆ, ಅದೇನು ಕಷ್ಟ ಇದೆ. ಇದೆಲ್ಲ ಬಾಹ್ಯ ವ್ಯವಹಾರಗಳು. ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮಲ್ಲಿ ಇದು ಒಂದೇ ತನಕ ನಡೀತು. ನಾನು ಒಂದು ವ್ಯಕ್ತಿ, ಪರಮ ವ್ಯಕ್ತಿ ಇನ್ನೊಂದು, ಕೊನೆ ಕೊನೆಗೆ ಇರೋದೇ ಒಂದು ವ್ಯಕ್ತಿ, ನೀನು ಬೇರೆ ಇಲ್ವಲ್ಲ, ನೀನು ಅಂತ ನೀನು ಅನ್ನೋದು ಭಾವನೆ ಅಷ್ಟೇ, ನಿನಗೆ ಇರೋದೇ ಒಂದು.
ಅದೇ ಅದೇ ಅಹಂಕಾರ. ಹ್ಮ್.
ಅದು ಹಿಂದೂ ಧರ್ಮವೇ, ಅದು ಯಾರು ಹೇಳಿಲ್ಲ ಎಂದು. ಅದರಿಂದ ಹಿಂದೂ ವಿಷಯ ಈ ಈ ವೇದಾಂತ ಎಲ್ಲ ಕಡೆಯಲ್ಲೂ ಅವ್ರಿಗೆ ಅದು ಇಷ್ಟವಾಯ್ತು.
ಇಷ್ಟವಾಯ್ತು, ಜನ ಸ್ವೀಕಾರ ಮಾಡಿದ್ರು.
ಯಾಕಂದ್ರೆ ನೀನು ಇವಾಗ ನೀವು ಕ್ರಿಶ್ಚಿಯನ್ ಆಗಿರ್ಬೋದು, ಸರ್ವಾನ್ ದೇವಾನ್ ನಮಸ್ಯಂತಿ ಸರ್ವಧರ್ಮಾಶ್ಚ ಶೃಣ್ವತೆ ಮಹಾಭಾರತದಲ್ಲಿ ಭೀಷ್ಮ ಹೇಳ್ತಾನೆ, ಭೀಷ್ಮ ಹೇಳ್ತಾನೆ, ಭೀಷ್ಮನ ಉಪದೇಶ ಅದು.
ಹ್ಮ್. ಓಹೋ ಓಹೋ ಸರ್ವಧರ್ಮ ಆ ಕಾಲದಲ್ಲಿ. ಹಾ, ಭೀಷ್ಮರ. ಓಹೋ.
ಏನಪ್ಪಾ ಹೀಗಿದ್ಯಾ, ದಾಂತಾಹ ಶ್ರದ್ಧಾನಾಹ, ನೀನು ಮುಂದೆ ಇಲ್ಲಿ ಒಂದಿಷ್ಟಿದೆ ಅಂದ್ರೆ ಯಾವ ಯಾವ ಧರ್ಮಗಳನ್ನು ಅವರು ಕೇಳ್ತಾರೆ, ಯಾರು ಯಾವ ದೇವತೆಗಳನ್ನು ಉಪಾಸನೆ ಮಾಡ್ತಾರೋ ಅದ್ರ ಶ್ರದ್ಧೆ ಮತ್ತು ಅವರು ದಾಂತತೆ ಇರ್ತಾರೆ, ಅವರಿಗೆ ದಾಂ ಮನಸ್ಸಿನ ಗಟ್ಟಿಯಾಗಿರುತ್ತೋ ಅಂಥವರು ಶ್ರದ್ಧಾದಾನ ಯಾವಾಗಲೂ ಅವ್ರ ಮುಕ್ತಿ ಮಾರ್ಗಕ್ಕೆ ಹೋಗ್ತಾರಪ್ಪ ಅಂತ ಭೀಷ್ಮ ಭೀಷ್ಮಾಚಾರ್ಯ ಉಪದೇಶ ಮಹಾಭಾರತ. ಇದು ನಮ್ಮಲ್ಲಿ ಇರ್ತಕ್ಕಂಥದ್ದು. ಇದೇನಾಗಿದೆ, ಅರೇ ಇದು ಕೊನೆ ಕೊನೆಗೆ ಏನಾಗಿದೆ, ಕೀಳಾಗ್ಬಿಟ್ಟಿದೆ. ಅರೆ ನಾನು ವೈಷ್ಣವ ಆದ್ರಿಂದ ಶಿವಪೂಜೆ ಮಾಡೋದಿಲ್ಲ, ನಾನು ಲಿಂಗಾಯತ ಅಥವಾ ಶಿವ ಭಕ್ತ ಆದ್ರೆ ಸಂಕುಚಿತ ಭಾವನೆ, ಅದರಿಂದ ನಾನು ವಿಷ್ಣುವನ್ನು ನೋಡೋದೇ ಕೂಡ ಇಲ್ಲ.
ಹ್ಮ್. ಒಂದು ಸಂಕುಚಿತ ಭಾವನೆ,
ಇದು ಮಹಾಮೂರ್ಖತನ.
ಹ್ಮ್ ಹ್ಮ್ ಹ್ಮ್. ಒಂದು ವಿಶಾಲವಾದ ಒಂದು ಇದನ್ನು ಕಟ್ಟಿಕೊಳ್ಬೇಕಾಗಿದೆ, ಮಾನವ ಧರ್ಮ ಅಂತ ಆ ತರದ.
ಕರೆಕ್ಟ್. ನಾವೇನ್ ಮಾಡುವ, ಹೀಗೆ ಒಂದು ಸರಸ್ವತಿ ಅಂದ್ರೆ ಏನಪ್ಪಾ, ವಿದ್ಯಾದಿ ದೇವತೆ, ಏನೋ ಒಂದು ಕೈಲಿ ಒಂದು ವೀಣೆ ಕೊಟ್ಟರು, ಒಂದು ಕೈಲಿ ಒಂದು, ಯಾರು ನೋಡಿದ ವೀಣೆ ಇಟ್ಕೊಂಡು ಕೂತಿದ್ದು ನೋಡಿದ್ರ? ಇಲ್ಲ ಅಲ್ಲ, ಭಾವನೆ.
ಇಷ್ಟು ಹೊತ್ತು ನಮ್ಮೊಂದಿಗೆ ಸತ್ಯ ಡಾಕ್ಟರ್ ಪುಣ್ಯಮನ್ ಶೆಟ್ಟಿ ಅವರಿದ್ದಾರೆ. ನಾವು ಅಭಿಮಾನ ಪಡುವ ಹಾಗೆ ನೀವು ತಮ್ಮ ವಿಚಾರಗಳನ್ನು ಹಂಚಿಕೊಂಡದಕ್ಕೆ ಧನ್ಯವಾದಗಳು. ಒಂದು ರಾಷ್ಟ್ರೀಯ ವಿಚಾರ ಸಂಕಿರಣವನ್ನ ಕನ್ನಡ ವಿಭಾಗ ಮತ್ತು ಕಲಬುರಗಿ ವಿಶ್ವವಿದ್ಯಾಲಯ ಜಂಟಿಯಾಗಿ ಆಯೋಜಿಸಿದೆ.
ಹಾ, ಹಾಗೆ ಬರ್ತೇನೆ, ಅಗತ್ಯವಾಗಿ ಬರ್ತೇನೆ, ಮೊನ್ನೆ ಬರ್ತೇನೆ,
ಅದರ ಉದ್ಘಾಟನೆಗೆ ಶ್ರೀಕೃಷ್ಣ ಅವರು ಬರ್ತಾ ಇದ್ದಾರೆ, ಬಹುತ್ವ ಭಾರತ ಅಂತ. ಹಾಗಾಗಿ ತಮ್ಮನ್ನ ಇವತ್ತು ವಿಶ್ವವಿದ್ಯಾಲಯದ ಪರವಾಗಿ ನಾವು ಸ್ವಾಗತಿಸುವುದಕ್ಕೆ ನಮಸ್ಕಾರ ಸರ್, ಧನ್ಯವಾದ.
ಬರ್ತೇನೆ ಅಗತ್ಯವಾಗಿ.